ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾ ಫಿಸಿಯೋಥೆರಪಿ ಯಾಕೆ ಈಗ ಇಷ್ಟು ಮೀಟ್ ಯಾಕೆ ಕರೆದಿದ್ದೀವಿ ಅಂದರೆ, ತುಂಬ ಸಲ ಪೇಷಂಟ್ಸ್ ಬರ್ತಾ ಇರ್ತಾರೆ, ಅವ್ರಿಗೆ ಜನರಲಿ ಫಿಸಿಯೋಥೆರಪಿ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ಪ್ರಾಬ್ಲಮ್ is ಅವರಲ್ಲಿ ಅವ್ರ ಮೈಂಡ್ ಸೆಟ್ಟಲ್ಲಿ ಏನಿದೆ, ಫ್ರ್ಯಾಕ್ಚರ್ಸ್ ಆಗಿ, ಇಂಜುರಿ ಆಗಿ, ಆಪ್ರೇಷನ್ ಆದಮೇಲೆ ಫಿಸಿಯೋಥೆರಪಿಗೆ ಹೋಗ್ತಾರೆ, ಇಲ್ಲ ಸ್ಟ್ರೋಕ್ ಬಂದರೆ, ಪ್ಯಾರಾಲಿಸಿಸ್ ಬಂದರೆ ಫಿಸಿಯೋಥೆರಪಿಗೆ ಹೋಗ್ತಾರೆ, ಇಲ್ಲ ಸಣ್ಣ ಮಕ್ಕಳಲ್ಲಿ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಇದ್ದರೆ ಮಾತ್ರ ಫಿಸಿಯೋಥೆರಪಿಗೆ ಹೋಗ್ತಾರೆ ಅನ್ನೋ ಒಂದು ಇದು ಇದೆ, ಮಿಸ್ಕನ್ಸೆಪ್ಷನ್ ಇದೆ. But that is not what physiotherapy is confined to. Physiotherapy is actually, it has various branches. Sports physiotherapy ಇದೆ, where we treat lot of sports injuries, gym injuries, ಜಿಮ್ಮಲ್ಲಿ ಹೋಗಿ ಎಕ್ಸಸೈಸಸ್ ಮಾಡ್ಕೊತಾ ಇರ್ತಾರೆ, ಅದನ್ನು ಅಡ್ರೆಸ್ ಮಾಡ್ತೀವಿ. ನ್ಯೂರೋ ನ್ಯೂರೋ ಅಂದರೆ nerve related problems and paralysis, stroke ಇಂಥ ಕೇಸಸ್ಗೆ ಫಿಸಿಯೋಥೆರಪಿ ಅಪ್ಲೈ ಆಗುತ್ತೆ. And orthopedic conditions, this is very less known fact ಪಬ್ಲಿಕಲ್ಲಿ. Any condition that is related to bone and muscle is a physiotherapy case. Okay, so women's health, ಇತ್ತೀಚೆಗೆ ಪೋಸ್ಟ್ ಡೆಲಿವರಿ ಕೇಸಸ್ಸಲ್ಲಿ ಡೆಲಿವರಿ ಆಗಿರೋ ಒನ್ ಆರ್ ಟೂ ಇಯರ್ಸ್ ಆದಮೇಲೆ ಸಿಕ್ಕಾಪಟ್ಟೆ ಲೋ ಬ್ಯಾಕ್ ಪೇನಿಂದ ಬರ್ತಾ ಇದ್ದಾರೆ. ಸೊ ಇವ್ರು ಏನು ಅನ್ಕೊಂತಂದ್ರೆ, ಮೊದಲೇ ಯಾಕೆ ಬಂದಿಲ್ಲ ಅಂತಂದರೆ, ಡೆಲಿವರಿ ಆಯ್ತಲ್ಲ, ಸೊ ನೋವು ಕಾಮನ್ ಅಂತ ಅನ್ಕೊಂಡಿದ್ವಿ ಮೇಡಮ್, ಸೊಂಟ ನೋವು ಇದ್ದೇ ಇರುತ್ತೆ, ಸ್ಪೈನಿಗೆ ಇಂಜೆಕ್ಷನ್ ಹಾಕಿದ್ದಾರೆ ಅದಕ್ಕೆ ನೋವು ಬಂತು. ಸ್ಪೈನಿಗೆ ಇಂಜೆಕ್ಷನ್ ಹಾಕೋದ್ರಿಂದ ಲೋ ಬ್ಯಾಕ್ ಪೇನ್ ಬರೋ ಚಾನ್ಸೇ ಇಲ್ಲ. It is not pregnancy ಆದಮೇಲೆ ಸ್ಪೈನ್ ಪ್ರಾಬ್ಲಮ್ ಯಾಕೆ ಬರುತ್ತಂದರೆ, ಬಾಡಿ ತುಂಬ ಚೇಂಜಸ್ ಆಗುತ್ತೆ ಬಾಡಿಯಲ್ಲಿ. ಸ್ಟಮಕ್ಸ್ ಹತ್ರ ಇರೋ ಮಸಲ್ಸ್ ಎಲ್ಲ ವೀಕ್ ಆಗುತ್ತೆ, ಕೋರ್ ವೀಕ್ ಆಗುತ್ತೆ. ಆ್ಯಂಡ್ ಹಳೆ ಕಾಲದಲ್ಲಿ ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಇತ್ತು, ಮನೆ ಕೆಲಸ ಅದೆಲ್ಲ ತುಂಬ ಮಾಡ್ಕೊತಾ ಇದ್ರು. ಇವಾಗ ಅಷ್ಟು ಸ್ಟ್ರೆಂತ್ ಇಲ್ಲ, ಇದು ಸೆಡೆಂಟ್ರಿ ಲೈಫ್ ಸ್ಟೈಲ್ಸ್ ಆಗೋಗ್ಬಿಟ್ಟಿದೆ. ಸೊ ವೆದರ್ ಸಿಸೇರಿಯನ್ ಆಗಲಿ, ಇಲ್ಲದೆ ಇಲ್ಲದಿದ್ರೆ ನಾರ್ಮಲ್ ಡೆಲಿವರಿ ಆದರೂ ಕೂಡ ಕೆಲವು ಬೇಸಿಕ್ ಎಕ್ಸಸೈಸಸ್ ಇದಾವೆ. ಆ ಮಸಲ್ಸ್ ಎಲ್ಲ ಎಕ್ಸ್ಪ್ಯಾಂಡ್ ಆಗಿರ್ತಾರೆ ಸ್ಟಮಕ್ ಹತ್ರ. ಸೊ ಆ ಮಸಲ್ಸ್ ಎಲ್ಲ ಮತ್ತೆ ನಾರ್ಮಲ್ ಪೊಸಿಷನ್ಗೆ, ನಾರ್ಮಲ್ ಸ್ಟ್ರೆಂತಿಗೆ ಬರಬೇಕು ಅಂದರೆ core strengthening is very important. So ಅಲ್ಲಿ ತುಂಬ ಜನ ಇದು ಆಗ್ತಾ ಇದ್ದಾರೆ. So this is an step to you know create an awareness among those people that they have to take physio after delivery. Just come, learn exercises, come for regular follow-ups, maybe fifteen days ಒಂದ್ಸಲ, ಇಲ್ಲ ಮಂತ್ಲಿ ಒಂದ್ಸಲ. ಅವ್ರ ಜನರಲ್ ಕಂಡೀಷನ್ ಒಂದ್ಸಲ ಅಸೆಸ್ ಮಾಡಿದ್ರೆ ಎಲ್ಲರಿಗೂ ನೆಸೆಸಿಟಿ ಇರದೇ ಇರ್ಬೋದು, but neck pains, back pains, ಬೇಬಿನ feed ಮಾಡಬೇಕಾದ್ರೆ ಪೇಯ್ನ್ ಬರ್ತಾ ಇದೆ ಅಂತ ಅವರು they just live with that pain, this is common ಅಂತ ಅನ್ಕೊಂಡು, but that is not common. I want to stress here that pains are common, but they are not normal. No pain is ನೋವು ಅನ್ನೋದು ನಾರ್ಮಲ್ ಅಲ್ವೇ ಅಲ್ಲ, ಸಹಜ, ಎಲ್ಲರಿಗೂ ಬರ್ತಿರ್ಬೋದು, ಬಟ್ ಅದು ನಾರ್ಮಲ್ ಅಲ್ಲ. So pain is always body's way of asking for help. Okay, so no pain should be overlooked or neglected. Okay, so generally pains ಬರ್ತಾ ಇರ್ತವೆ. ಫಿಸಿಯೋ ಯಾ ಫಿಸಿಯೋಥೆರಪಿಸ್ಟ್ನ, ಡಾಕ್ಟರ್ನ ಯಾವಾಗ ಅಪ್ರೋಚ್ ಆಗಬೇಕು? ಈಗ ಯಾವಾಗೋ ಒಂದ್ಸಲ ಪೇನ್ ಬಂತು ಹೋಯ್ತು ಅಂತಂದರೆ that is fine. But ಒಂದೇ ಥರದ ಪೇನ್ ನಡಿಬೇಕಾದ್ರೆ, ಪ್ರತಿ ಸಲ ನಡಿಬೇಕಾದ್ರೆ ಮೊಣಕಾಲು ನೋವು ಬರ್ತಾ ಇದೆ, ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಹೀಲ್ ಪೇನ್ ಬರ್ತಾ ಇದೆ, ಆ್ಯಂಡ್ ನಾನು ಸಿಸ್ಟಮ್ ಹತ್ರ ಕೂತ್ಕೊಂಡು ಕೆಲಸ ಮಾಡಿದ್ರೆ ಲೋ ಬ್ಯಾಕ್ ಪೇನ್ ಬರುತ್ತೆ, ನೆಕ್ ಪೇನ್ ಬರುತ್ತೆ. Recurrent pains is the clue for you all that you have to see a physiotherapist. Generally ನನಗೆ ಬರೋ ಕೇಸಸ್ಸಲ್ಲಿ I categorize my patients in two categories. One is silent sufferers. I call them silent sufferers. ಇವ್ರು ಏನು ಮಾಡ್ ಅನ್ಕೊಂತಾರೆ, they think pain is a part of life. Okay, pain ಸಹಜ. ಓಕೆ, ನಾನು ಇವತ್ತು ಮನೇಲಿ ಪೂಜೆ ಇತ್ತು, ನಾನು ಜಾಸ್ತಿ ಹೊತ್ತು ಕೂತ್ಕೊಂಡು ಪೂಜೆ ಮಾಡಿದೆ, ನೆಂಟರು ಬಂದರು, ಜಾಸ್ತಿ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡಿದೆ, ಅದಕ್ಕೆ ನೋವು ಬಂತು. ಕೆಲಸ ಇದ್ರೆ ಇದ್ರೆ ನೋವಿಲ್ಲ ಅಂತ ಅಂತಾರೆ. But that is not the reason. ಕೆಲಸ ಮಾಡಿದ್ರು ಕೂಡ ನೋವು ಬರಬಾರ್ದು. ಸೊ that is the ಅಲ್ಲಿ ಆ ಪಾಯಿಂಟಲ್ಲಿ ನಾವು ಪೇಯ್ನ ಅಡ್ರೆಸ್ ಮಾಡಿದ್ರೆ ಅದು ಅಗ್ರಿವೇಟ್ ಆಗಲ್ಲ. ಇದನ್ನ ಹೀಗೆ ನೆಗ್ಲೆಕ್ಟ್ ಮಾಡಿ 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 ಅದು ಸರ್ಜರಿ ಲೆವೆಲ್ಗೆ ಹೋಗ್ಬಿಡುತ್ತೆ. So after a point physiotherapy ಕೂಡ ಹೆಲ್ಪ್ ಮಾಡಲ್ಲ. So that is where you have to approach a physiotherapist. And yeah yeah second category ನಾನೇನು ಹೇಳ್ತೀನಂದರೆ self healers. I call them self healers. ಇವ್ರು ಏನು ಮಾಡ್ತಾರೆ, ಹೋಮ್ ರೆಮಿಡೀಸ್ ಆ್ಯಂಡ್ ಇಲ್ದಿದ್ರೆ ಯೂಟ್ಯೂಬ್ ನೋಡಿಕೊಂಡು ಎಕ್ಸಸೈಸಸ್ ಮಾಡ್ತಾರೆ. ವೆಯ್ಟ್ ರಿಡಕ್ಷನ್ಗೋಸ್ಕರ ಅಂತ ಆನ್ಲೈನ್ ಫಿಟ್ನೆಸ್ ಕ್ಲಾಸಸ್ಸಲ್ಲಿ ಜಾಯ್ನ್ ಆಗಿಬಿಟ್ಟು ಎಷ್ಟು ಜನ A C L tears, ligament ಇಂಜುರೀಸಿಂದ ಬಂದಿದ್ದಾರೆ. Because they are not fit to do those kind of exercises and nobody is there to tell them that what is their level of exercise. So that is where a physio comes in. So ಇಂಥ ವಿಷಯಗಳಲ್ಲಿ ನೆಗ್ಲೆಕ್ಟ್ ಮಾಡಿ ಇದು ಹೋಮ್ ರೆಮಿಡೀಸಿಂದ ಟೆಂಪ್ರರಿ ರಿಲೀಫ್ ಮಾಡ್ಕೊತಾರೆ ಪೇಯ್ನ್, ಬಟ್ ಆ ಪೇಯ್ನ್ಗೆ ಇರೋ ರೂಟ್ ಕಾಸ್ನ ಯಾರೂ ಅಡ್ರೆಸ್ ಮಾಡ್ತಾ ಇಲ್ಲ. So what I want to tell is physios are skilled and equipped. ಮಾಡ್ತಾ ಇದ್ದಾರೆ ಇದಕ್ಕೆ ಫಿಸಿಯೋಥೆರಪಿಗೆ ಹೋಗಿ ಅಂತ, ಬಟ್ ಅವ್ರಿಗೆ ಅದಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋ ಕಾರಣದಿಂದ ಅವ್ರು ಯಾರು you know they are not showing up. So they just medicines ತೊಗೊತಾರೆ, pain ಕಡಿಮೆ ಆಗೋಗುತ್ತೆ, ಪೇಯ್ನ್ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಇದು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆ ನೆಗ್ಲಿಜೆನ್ಸ್ ಇಂದಾನೇ ಅಗ್ರಿವೇಟ್ ಆಗಿಬಿಟ್ಟು ಕಂಡೀಷನ್ಸ್ ಸರ್ಜರಿವರೆಗೆ ಹೋಗ್ತಾ ಇದ್ದಾವೆ. So mild to moderate cases ಯಾವುದೇ ಇರಲಿ, you can handle them with physiotherapy. ಫಿಸಿಯೋಗೂ ಒಂದು ಲಿಮಿಟೇಷನ್ ಇದೆ, and in that case we are equipped to identify this limitations, and if if it is a surgery case we will refer it to surgery. People want to be fit in their older age. ಅವ್ರಿಗೆ ಒಂದು movement analysis, strength analysis and posture analysis ಅಂತ ಇರುತ್ತೆ. ಸೊ ಅವ್ರ ಮೂವ್ಮೆಂಟ್, ಸ್ಟ್ರೆಂತ್, ಜನರಲ್ ಕಂಡೀಷನ್ ಎಲ್ಲ ಅಸೆಸ್ ಮಾಡಿಬಿಟ್ಟು ಫ್ಯೂಚರಲ್ಲಿ ಅವ್ರಿಗೆ ಏನೇನು ಪ್ರಾಬ್ಲಮ್ಸ್ ಬರಬಹುದು ಅಂತ ಪ್ರಿಡಿಕ್ಟ್ ಮಾಡ್ಬೋದು. So based on their physical condition predict ಮಾಡಿಬಿಟ್ಟು there are so many ways you can prevent those injuries.
ನ್ಯೂಸಲ್ಲಿ ಕರೆಕ್ಟಾಗಿ ಫಿಸಿಯೋಥೆರಪಿ ಅನ್ನೋ ವರ್ಡ್ ಯೂಸ್ ಮಾಡಿದ್ದು ಕೊರೋನಾ ಟೈಮಲ್ಲಿ. ಸೊ ಫಿಸಿಯೋಥೆರಪಿ ಅಂದರೆ ಏನು ಅಂತ ಭಾಳ ಮಂದಿಗೆ ಗೊತ್ತಿರಲಿಲ್ಲ. Any problem, any medical issue manage ಮಾಡಬೇಕಂದ್ರೆ ಟೂ ಟೈಪ್ಸಲ್ಲಿ ಮಾಡ್ಬೋದು. ಒಂದು ಬಂದ್ಬಿಟ್ಟು conservative management, the other one is surgical management. Different branches ಇದೆ. ಪೀಡಿಯಾಟ್ರಿಕ್ಸ್ ಫಿಸಿಯೋಥೆರಪಿ ಇದೆ, ಆರ್ಥೋಪೆಡಿಕ್ ಫಿಸಿಯೋಥೆರಪಿ ಇದೆ, ಸ್ಪೋರ್ಟ್ಸ್ ಫಿಸಿಯೋಥೆರಪಿ ಇದೆ, ನ್ಯೂರೋ ಫಿಸಿಯೋಥೆರಪಿ ಇದೆ, O B G and gynaecology ಅಂದರೆ ಪ್ರೀನೇಟಲ್, ಪೋಸ್ಟ್ನೇಟಲ್, ಈವನ್ ಪ್ರೆಗ್ನೆಂಟ್ ವುಮೆನ್ಗೆ after delivery, during the pregnancy and after delivery ಕೂಡ ನಾವು ಫಿಸಿಯೋಥೆರಪಿ ಕೊಡ್ಬೋದು. ಯಾವ ಥರ? ಈಗ ಫಾರ್ ಎಕ್ಸಾಂಪಲ್ ನಾನು ಪ್ರೆಗ್ನೆಂಟ್ ಆಗಬೇಕಂತ ಅನ್ಕೊಂಡಿದ್ದೀನಿ ಅನ್ಕೋರಿ. So before that I need to condition my body, I need to prepare myself for it. ಅಂದರೆ ಇವಾಗ ನಾವು ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ಏನು ಮಾಡ್ತೀವಿ? ಫಸ್ಟ್ ದುಡ್ಡೆಲ್ಲ ಜಮಾ ಮಾಡ್ಕೊತೀವಿ, ಒಂದು ಲ್ಯಾಂಡ್ ಕೊಂಡ್ಕೊಳ್ತೀವಿ, ಅದು ಪ್ರಾಪರ್ ಆಗಿದೆ, ಬೇಸ್ಮೆಂಟ್ ರೆಡಿ ಮಾಡ್ಕೊಳ್ತೀವಿ, ಸ್ಟ್ರಾಂಗ್ ಆಗಿರ್ಬೇಕು. ಸೊ ಬಿಲ್ಡಿಂಗ್ ಬಿದ್ದೋಗ್ಬಾರ್ದು ಕಟ್ಟಿದ್ಮೇಲೆ. ಸೊ ಅದೇ ಥರ ನಮ್ಮ ಬಾಡಿ ಎವ್ರಿಥಿಂಗ್. ಇವಾಗ ನಾಳೆ ಬೆಳಗ್ಗೆಯಿಂದ ಯಾರಾದರೂ ಒಬ್ರು ಡಿಸೈಡ್ ಆಗಿರ್ತಾರೆ, ನಾನು ಫಿಟ್ ಆಗಿರಬೇಕು, ನಾನು ವಾಕಿಂಗ್ ಹೋಗಬೇಕು ಅಂತ. But are you fit enough to go for a walk? That is the question. ಇವಾಗ ನಿಮ್ಗೆ ಆಲ್ರೆಡಿ ಏನೋ ಪ್ರಾಬ್ಲಮ್ ಇರುತ್ತೆ, ಫಸ್ಟ್ ಡೇ ಹೋಗ್ತೀರಿ ವಾಕಿಂಗಿಗೆ, ಸ್ವಲ್ಪ ನೋವು ಬರುತ್ತೆ, ಏನು ಅನ್ಕೊಳ್ತೀರಿ? ಇಲ್ಲ, ನಾನು ವಾಕಿಂಗ್ ಫಸ್ಟ್ ಟೈಮ್ ಹೋಗಿದ್ದೀನಿ, ಅದಕ್ಕೆ ನೋವು ಬರ್ತಾ ಇದೆ ಅಂತ. ಸೊ ಸೆಕೆಂಡ್ ಡೇ ಮತ್ತೆ ಹೋಗ್ತೀರಿ, ಮೂರನೇ ದಿವಸ ಇಂಜುರಿ ಆಗ್ತದೆ, ನಾಲ್ಕನೇ ದಿವಸ ಹೋಗಲ್ಲ, ಅಲ್ಲಿಗೆ ಬಿಟ್ಟು ಬಿಡ್ತೀರಿ. ವಾಕಿಂಗ್ ಹೋದ್ರೆ ಕಾಲು ನೋವು ಬರ್ತಾ ಇದೆ, ನಾನು ಹೋಗಲ್ಲ, ಡಿಸೈಡ್ ಆಗ್ಬಿಡ್ತೀರಿ. That is not correct. Instead you check yourself, are you fit to walk? For example, ಇವಾಗ ನಾವು ಹೆವಿ ವೆಯ್ಟ್ ಇರ್ತೀವಿ, ನಮ್ಮ ಕಾಲಲ್ಲಿ ಸ್ಟ್ರೆಂಗ್ತ್ ಇರಲ್ಲ, ನಾವು ವಾಕಿಂಗ್ ಹೋದ್ವಿ, ಸ್ವಲ್ಪ ಮಂದಿ ಆರು ಕಿಲೋಮೀಟರ್ ವಾಕ್ ಮಾಡಿದೆ, ಏಳು ಕಿಲೋಮೀಟರ್ ವಾಕ್, ಅಷ್ಟು ಕಿಲೋಮೀಟರ್ ನೀವು ಇಷ್ಟು ಹೆವಿ ಬಾಡಿ ಇಟ್ಕೊಂಡು ಮಾಡಿದ್ರೆ ಏನಾಗುತ್ತೆ? ಮೊಣ್ಕಾಲು ಸೌದೋಗುತ್ತೆ. With such a heavy weight you walking for such so long, so that ಮೊಣ್ಕಾಲು ಸೌದೋಗುತ್ತೆ. ಆ ಥರ ನೀವು ಬಂದು ಒಂದು ಫಿಸಿಯೋಥೆರಪಿಸ್ಟ್ ಹತ್ರ am I fit to walk enough, am I fit enough to walk, ಈ ಥರ ಅಸೆಸ್ಮೆಂಟ್ ಮಾಡಿಕೊಂಡು ಕಂಡೀಷನಿಂಗ್ ಮಾಡ್ಕೋಬೇಕು ಫಸ್ಟ್. ಯಾಕೆ ಅಂದರೆ the way we have led our life has led us to this bad this thing, okay, this tragedy I must say, okay. So ಈ ಥರ ಏನಾದರೂ ಇದ್ದರೆ you can consult a physiotherapist, you can get yourself. So we are expecting up to two hundred to two fifty cases and ಇನ್ನೂ ಜಾಸ್ತಿನೂ ಬರ್ಬೋದು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.